ರೋಡಿಗೆ ತೆಗ್ದು ತಮ್ಮ ಹೆಣ್ಮಕ್ಳನ್ನ ಬಿಡ್ತಾರೇನ? ನಮ್ ಚಂದಿದ್ ಹುಡುಗ್ಯಾರ ಬೇಕು, ನಮ್ ಹಿಂದೂ ಹುಡುಗ್ಯಾರ ಬೇಕು ಇವ್ರಿಗೆ. ಬ್ಯಾರೆ ತಮ್ಮ ಮನ್ಯಾಗಿನವ್ರು ಯಾರಿಲ್ಲ. ಇನ್ ಮೊದ್ಲು ಅವನ ಮಣ್ಣು ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು. ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ. ಅವ್ರ ಮನ್ಯಾಗಿನವ್ರು ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದ್ರ ಕೊಡ್ತಾರೆ ಅವ್ರ ಮಗಳನ್ನ. ನಮ್ಮ ಅಕ್ಕನ್ ಕೊಡ್ತಾರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ. ಸಾಧ್ಯ ಇಲ್ಲ ಅದು. ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲಾ ಎಲ್ಲಾ ಮುಚ್ಚಿ. ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಯಾರು ಏನು ಮಾಡಕ್ ಸಾಧ್ಯ ಇಲ್ರಿ. ಮುಗೀತ್ರಿ. ಆಕಿನ್ ಮಣ್ಣು ಜೊತೆ ಅದು ಟಾಪಿಕ್ ಮುಚ್ಚಿ ಹಾಕ್ತಾರ. ತಮ್ಮ ಇಲೆಕ್ಷನ್ ಬಂತು, ತಮ್ದೇನೋ ಲಾಡ್ ಲಟ್ ಏನೇನೋ ಸುಡ್ಗಾಡ್ ಹೇಳ್ತಾರ. ಆಕಿಗಂತೂ ಜಸ್ಟಿಸ್ ಕೊಡೋದಿಲ್ರಿ ಇವ್ರು. ಇದಂತೂ ಗೊತ್ತೈತ್ ನಮ್ಮೆಲ್ಲಾರ್ಗು. ಏನ್ ವೈಯಕ್ತಿಕ ರೀ? ಏನ್ ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರಿ ಈಕಿನ? ಆ? ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರು. ಆಕಸ್ಮಿಕ ಏನ್ರಿ? ಬ್ಯಾರೆದವ್ರು ಯಾರು ಬುರ್ಕಾ ಹಾಕೊಂಡ್ ಬಂದ್ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತ ಬಂದ್ ನಿಂದ್ರಣ್ಣ, ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ? ಅಷ್ಟ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೋಗ್ತಾನ, ಆಕಿನ್ ಮದ್ವೆ ಆಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ ಅದ. ಏನಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದ.
Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. ನಿನ್ನೆ ಮಧ್ಯಾಹ್ನ ಹುಬ್ಬಳ್ಳಿಯೊಳಗೆ ನೇಹಾ ಹಿರೇಮಠ ಅಂತ ಕಾಲೇಜ್ ವಿದ್ಯಾರ್ಥಿಯನ್ನ ಫಯಾಜ್ ಅನ್ನುವ ಒಬ್ಬ ಹುಡುಗ 9 ಸಾರಿ ಚಾಕುನಿಂದ ಆಕಿಗೆ ಚುಂಚು ಕೊಂದನಂದಾಗ ಮನಸ್ಸ ಕಸಿವಿಸಿ ಆಗತ್ತಿತ್ತು. ಏನಪ್ಪ ಇದ, ಕಾಲೇಜ್ ಹುಡುಗರ ಹುಡುಗಿಯರ್ದ ಏನು ಕೇಳೋದು ಬಂತು ಅಂತ ಭಾಳ ಕೆಟ್ಟ ಅನ್ಸತ್ತಿತ್ತು. ಆದ್ರೆ ಅದನ್ನು ಒಂದು ಈ ರಾಜಕೀಯ ಪಕ್ಷಗಳ ಅದನ್ನು ಯಾವ್ಯಾವ ರೀತಿ ನಿನ್ನಿಂದ ತಿರುವು ಪಡ್ಯಾತಿರ ಅನ್ನೋದಕ್ಕೆ ನನಗೆ ಒಮ್ಮೊಮ್ಮೆ ಆಶ್ಚರ್ಯ ಆಗತ್ತಿತ್ತು. ನೇಹಾ ತಾಯಿ ಕಾರ್ಪೊರೇಟ್ರ, ಸುಸಂಸ್ಕೃತ ಮನೆತನ, ಫಯಾಜ ಮುಸ್ಲಿಮ. ಆದ್ರೆ ಈಗ ಒಂದು ತಾಸು ದೀಡ್ ತಾಸದಿಂದ ನೇಹಾ ಮತ್ತು ಫಯಾಜರ ಫೋಟೋಗಳ ರಿವೀಲ್ ಆಗತ್ತಾವ. ಒಂದು ಈ ಹದಿಹರೆಯ ವಯಸ್ಸಿನಾಗ ಜಾತಿ, ಅಂತಸ್ತು, ಐಶ್ವರ್ಯ ಯಾವೂ ಯಾರಿಗೂ ಕಾಣೋದಿಲ್ಲ. ಆದ್ರೆ ಈ ಫೋಟೋ ರಿವೀಲ್ ಆದ್ಮ್ಯಾಗ ಏನಿದ, ಎಲ್ಲಿಗೆ ಬಂದ ನಿಂತೈತಿ ನಮ್ಮ ರಾಜ್ಯ? ಆ ಯಾವುದೇ ಒಂದು ಈ ಘಟನೆ ಆದಾಗ ಅದನ್ನು ರಾಜಕೀಯ ಬಣ್ಣ ರಾಜಕೀಯ ನಾಯಕರು ಹೆಂಗೆ ಕೊಡ್ತಾರೋ ಕೊಡಿಸ್ತಾರೋ ಅನ್ನೋದು ನನಗಂತೂ ಗೊತ್ತಾಗಬಾರ್ದು. ಆದ್ರೆ ಆ ನೇಹಾ ಅವನ ಗುಡಿ ಇದ್ದಳೋ ಇಲ್ಲೋ ಅಥವಾ ಫಯಾಜ್ ಆಕಿನ ಕೊಂದಿದ್ದಂತೂ ಖರೆ. ಆದ್ರೆ ಈ ಫೋಟೋಗಳ ರಿವೀಲ್ ಎಲ್ಲ ದೊಡ್ಡ ದೊಡ್ಡ ಎಲೆಕ್ಟ್ರಾನಿಕ್ ಮೀಡಿಯಾದಾಗ ಬರಾಕ್ ಶುರು ಆಗಿದಾವೆ. ಇದಕ್ಕೆ ಲವ್ ದೋಖಾ ಕಹಾನಿ, ನೇಹಾ ಮತ್ತು ಫಯಾಜ್ರ ಲವ್ ದೋಖಾ ಕಹಾನಿ ಇದ ನಿಮ್ಮ ಮುಂದೆ ಇಡ್ತೇನೆ. ತಪ್ಪ ನೇಹಾಂದೈತೋ ಫಯಾಜಿಂದೈತೋ ಅನ್ನೋದ ನೀವೇ ನಿರ್ಣಯ ಮಾಡ್ರಿ. ನಮಸ್ಕಾರ, ನಮಸ್ಕಾರ.